ನಮಸ್ಕಾರ ಸ್ನೇಹಿತರೆ, ಕನ್ನಡ ಡಿಫೆನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತವು ಚೀನಾವನ್ನು ಎದುರಿಸಲು 255 ಕಿಲೋಮೀಟರ್ ಪ್ರಮುಖ ಲಡಾಖ್ ರಸ್ತೆಯನ್ನು ಉನ್ನತೀಕರಿಸುತ್ತಿದೆ. ಟ್ಯಾಂಕ್‌ಗಳು, ಕ್ಷಿಪಣಿ ತುಂಬಿದ ಟ್ರಕ್‌ಗಳ ಸಂಚಾರಕ್ಕೆ ಅನುವು ಮಾಡಿಕೊಡುತ್ತದೆ. ಚೀನಾದ ಕ್ಷಿಪ್ರ ಮೂಲಸೌಕರ್ಯ ಬೆಳವಣಿಗೆಯನ್ನು ಎದುರಿಸಲು ಭಾರತವು ಪೂರ್ವ ಲಡಾಖ್‌ನಲ್ಲಿ ಕಾರ್ಯತಂತ್ರವಾಗಿ ಪ್ರಮುಖವಾದ 255 ಕಿಲೋಮೀಟರ್ ರಸ್ತೆಯನ್ನು ಉನ್ನತೀಕರಿಸುತ್ತಿದೆ. ಇದು ಟ್ಯಾಂಕ್‌ಗಳು ಮತ್ತು ದೀರ್ಘ-ಶ್ರೇಣಿಯ ಕ್ಷಿಪಣಿಗಳನ್ನು ಸಾಗಿಸುವ ಸಾಮರ್ಥ್ಯವಿರುವ ವಿಶೇಷ ಟ್ರಕ್‌ಗಳು ಸೇರಿದಂತೆ ಅತ್ಯಂತ ಭಾರವಾದ ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಡುತ್ತದೆ. 16,600 ಅಡಿ ಎತ್ತರದ ಪ್ರಸ್ಥಭೂಮಿಯಲ್ಲಿ ಲೇಹ್ ಅನ್ನು ಡಿಬಿಒಗೆ ಸಂಪರ್ಕಿಸುವ ಅಸ್ತಿತ್ವದಲ್ಲಿರುವ ಡರ್ಬುಕ್-ಶ್ಯೋಕ್-ದೌಲತ್ ಬೇಗ್ ಓಲ್ಡಿ (ಡಿಎಸ್-ಡಿಬಿಒ) ರಸ್ತೆಯನ್ನು ನವೀಕರಿಸಲಾಗುತ್ತಿದೆ ಎಂದು ಮೂಲಗಳು ತಿಳಿಸಿವೆ. ಕಾರಾಕೋರಂ ಪರ್ವತ ಶ್ರೇಣಿಯ ನಿರ್ಜನ ಮತ್ತು ಮರಗಳಿಲ್ಲದ ಪ್ರದೇಶದ ಮೂಲಕ ಹಾದುಹೋಗುವ ಸಂಪೂರ್ಣ ಮಾರ್ಗವನ್ನು ಕ್ಲಾಸ್ 70 ವಿಶೇಷಣಗಳಿಗೆ ಅನುಗುಣವಾಗಿ ಬಲಪಡಿಸಲಾಗುತ್ತಿದೆ. ಇದರರ್ಥ ರಸ್ತೆ ಮತ್ತು ಅದರ ಉದ್ದಕ್ಕೂ ಇರುವ ಎಲ್ಲಾ 37 ಸೇತುವೆಗಳು 70 ಟನ್ಗಳಷ್ಟು ತೂಕದ ವಾಹನಗಳನ್ನು ಹೊರಲು ಸಾಧ್ಯವಾಗುತ್ತದೆ. ಇದರಲ್ಲಿ ಸೇನೆಯ ಟ್ಯಾಂಕ್ ವಾಹಕಗಳು ಮತ್ತು ಕ್ಷಿಪಣಿ ಸಾಗಿಸುವ ಟ್ರಕ್ಗಳು ಸೇರಿವೆ. ಡಿಎಸ್-ಡಿಬಿಒ ರಸ್ತೆಯು 2020ರ ಜೂನ್ನಲ್ಲಿ ಭಾರತ-ಚೀನಾ ಮುಖಾಮುಖಿಯಾಗಿ ಚೀನಾ ಸೈನಿಕರನ್ನು ಹಿಮ್ಮೆಟ್ಟಿಸಿದ ರಕ್ತಸಿಕ್ತ ಘರ್ಷಣೆಯ ಸ್ಥಳವಾದ ಗಲ್ವಾನ್ ಕಣಿವೆಗೆ ಏಕೈಕ ಭೂ ಸಂಪರ್ಕವಾಗಿದೆ. ಡಿಬಿಒದ ಉತ್ತರಕ್ಕೆ ಲಡಾಖ್ ಅನ್ನು ಚೀನಾದ ಕ್ಸಿನ್ಜಿಯಾಂಗ್ ಪ್ರದೇಶದಿಂದ ಬೇರ್ಪಡಿಸುವ ಕಾರಾಕೋರಂ ಪಾಸ್ ಇದೆ. ಆದರೆ ಕಾರ್ಯತಂತ್ರವಾಗಿ ಪ್ರಮುಖವಾದ ಡೆಪ್ಸಾಂಗ್ ಬಯಲು ಪ್ರದೇಶಗಳು ಡಿಬಿಒದ ಪೂರ್ವಕ್ಕೆ ಇವೆ. ಮೇ 2020ರಿಂದ ಅಕ್ಟೋಬರ್ 2024ರವರೆಗೆ ಭಾರತ ಮತ್ತು ಚೀನಾ ಮಿಲಿಟರಿ ಬಿಕ್ಕಟ್ಟಿನಲ್ಲಿ ಸಿಲುಕಿದ್ದವು. ಶ್ಯೋಕ್ನ ಉತ್ತರ ಪ್ರದೇಶವನ್ನು ಸೇನೆಯು ಸಬ್ ಸೆಕ್ಟರ್ ನಾರ್ತ್ (ಎಸ್ಎಸ್ಎನ್) ಎಂದು ಉಲ್ಲೇಖಿಸುತ್ತದೆ. ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿ (ಪಿಎಲ್ಎ) 16,000 ಅಡಿ ಎತ್ತರದ ಡೆಪ್ಸಾಂಗ್ ಬಯಲು ಪ್ರದೇಶದ ಪಶ್ಚಿಮಕ್ಕೆ ನುಗ್ಗಿ ಡಿಎಸ್-ಡಿಬಿಒ ರಸ್ತೆಯ ಒಂದು ಭಾಗವನ್ನು ಬೆದರಿಸುವ ಸನ್ನಿವೇಶವನ್ನು ಭಾರತೀಯ ಸೇನೆ ಪರಿಗಣಿಸಿದೆ. ಇದು
ಡಿಬಿಒ ಮತ್ತು ಕಾರಾಕೋರಂ ಪಾಸ್ಗೆ ಸಂಪರ್ಕವನ್ನು ಕಡಿತಗೊಳಿಸುವ ಸಾಧ್ಯತೆಯಿದೆ. ಎಸ್ಎಸ್ಎನ್ನಲ್ಲಿರುವ ಭಾರತೀಯ ರಕ್ಷಣಾ ಸ್ಥಾನಗಳನ್ನು ಚೀನಾ ಸೇನೆಯ ಯಾವುದೇ ಇಂತಹ ನುಗ್ಗುವಿಕೆಯನ್ನು ತಡೆಯಲು ವಿನ್ಯಾಸಗೊಳಿಸಲಾಗಿದೆ. ಮೇ 2020ರಂದು ಚೀನಾ ಸೇನೆಯ ಅತಿಕ್ರಮಣವನ್ನು ತಡೆಯಲು ಭಾರತವು ತನ್ನ ಸೇನೆಯನ್ನು ಎಲ್ಎಸಿ ಬಳಿ ಜಮಾವಣೆ ಮಾಡಿತ್ತು.
ಎರಡೂ ಕಡೆಗಳಲ್ಲಿ ಸಾವಿರಾರು ಸೈನಿಕರು ವಾಸ್ತವ ನಿಯಂತ್ರಣ ರೇಖೆಯ ಬಳಿ ಎದುರುಬದುರಾಗಿ ತಮ್ಮ ತಮ್ಮ ಕಡೆಗಳಲ್ಲಿ ನೆಲೆಸಿದ್ದರು. ಎಸ್ಎಸ್ಎನ್ ಅನ್ನು ಹಿಡಿದಿಟ್ಟುಕೊಳ್ಳುವುದು ಅತ್ಯಗತ್ಯವೆಂದು ಪರಿಗಣಿಸಿ ಡಿಎಸ್-ಡಿಬಿಒ ರಸ್ತೆಯನ್ನು ನಿರ್ಣಾಯಕ ಲಾಜಿಸ್ಟಿಕಲ್ ಸಂಪರ್ಕವನ್ನಾಗಿ ಮಾಡಿದೆ. ಒಂದೇ ಮಾರ್ಗದ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಪರ್ಯಾಯ ಲೇಹ್-ಸಾಸರ್ಲಾ-ಮುರ್ಗೋ ಡಿಬಿಒ ಮಾರ್ಗವನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ ಮತ್ತು ಮುಂದಿನ ವರ್ಷದೊಳಗೆ ಸಿದ್ಧವಾಗುವ ನಿರೀಕ್ಷೆಯಿದೆ. ಈ ಜೋಡಣೆಯು ಎಲ್ಎಸಿ ಬಳಿ ಇರುವ ಚೀನೀ ಸೇನೆಯ ನೆಲದ ಗಸ್ತುಗಳಿಗೆ ಗೋಚರಿಸುವುದಿಲ್ಲ. ಗಡಿ ರಸ್ತೆಗಳ ಸಂಸ್ಥೆ ಬಿಆರ್ಒ ಕಾರಾಕೋರಂನಲ್ಲಿ 17,800 ಅಡಿ ಎತ್ತರದ ಸಾಸರ್ಲಾ ಪಾಸ್ ಬಳಿ 4 ಕಿಲೋಮೀಟರ್ ಉದ್ದದ ಕಾಂಕ್ರೀಟ್ ಮಾರ್ಗವನ್ನು ನಿರ್ಮಿಸುತ್ತಿದೆ. ಈ ವಿಭಾಗವು ಸೊಸೋಮಾ, ಸಸರ್ಲಾ ಮತ್ತು ಮುರ್ಗೋವನ್ನು ಸಂಪರ್ಕಿಸುವ 56 ಕಿಲೋಮೀಟರ್ ಮಿಲಿಟರಿ ದರ್ಜೆಯ ರಸ್ತೆಯ ಭಾಗವಾಗಿರುತ್ತದೆ. ಅಲ್ಲಿ ಅದು ಅಸ್ತಿತ್ವದಲ್ಲಿರುವ ಡಿಎಸ್-ಡಿಬಿಒ ಮಾರ್ಗದೊಂದಿಗೆ ವಿಲೀನಗೊಳ್ಳುತ್ತದೆ. ಸೊಸೋಮಾ-ಮುರ್ಗೋ ಮಾರ್ಗದಲ್ಲಿ ಒಂದು ಮಣ್ಣಿನ ಹಾದಿಯನ್ನು 2020ರ ಆಗಸ್ಟ್ನಲ್ಲಿ ಭಾರತ-ಚೀನಾ ಮಿಲಿಟರಿ ಬಿಕ್ಕಟ್ಟಿನ ಉತ್ತುಂಗದಲ್ಲಿ ಸಕ್ರಿಯಗೊಳಿಸಲಾಯಿತು. ಅಂದಿನಿಂದ ಬಿಆರ್ಒ ಅದನ್ನು ವಿಸ್ತರಿಸಲು ಕೆಲಸ ಮಾಡುತ್ತಿದೆ. 2022ರಲ್ಲಿ ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯು ಕಾರಾಕೋರಂ ವನ್ಯಜೀವಿ ಅಭಯಾರಣ್ಯದ 55 ಹೆಕ್ಟೇರ್ ಪ್ರದೇಶದ ಮೂಲಕ ಈ ರಸ್ತೆಯ ನಿರ್ಮಾಣಕ್ಕೆ ಅನುಮತಿ ನೀಡಿದೆ. ಗಡಿಭಾಗದಲ್ಲಿ ಭಾರತ ಸರ್ಕಾರವು ಇನ್ನಷ್ಟು ರಸ್ತೆ ಹಾಗೂ ಇನ್ನಷ್ಟು ಮೂಲಸೌಕರ್ಯ ಅಭಿವೃದ್ಧಿಪಡಿಸುವುದರಿಂದ ಕಡಿಮೆ ಸಮಯದಲ್ಲಿ ತ್ವರಿತವಾಗಿ ಸೇನೆಯ ಜಮಾವಣೆ ಮಾಡುವುದರ ಮೂಲಕ ಚೀನಾದ ದುಷ್ಟತನಕ್ಕೆ ಬಲವಾಗಿ ಉತ್ತರ ನೀಡಬಹುದು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.